ಬೆಂಗಳೂರಿನಲ್ಲಿ ಮಹತ್ವದ ಕಾರ್ಯಕ್ಕೆ ಮುಂದಾದ BMRCL ಮರಗಳನ್ನ ಕತ್ತರಿಸಿದ್ದಕ್ಕೆ ಪರ್ಯಾಯವಾಗಿ ಗಿಡ ನೆಡೋದಕ್ಕೆ ಪ್ಲಾನ್ ಮಾಡಲಾಗಿದೆ. 5.28 ಕೋಟಿ ವೆಚ್ಚದಲ್ಲಿ 20,000 ಸಸಿಗಳನ್ನು ನೆಡೋದಕ್ಕೆ ಸಜ್ಜಾಗಲಾಗಿದೆ. ಮೆಟ್ರೋ ಮಾರ್ಗಕ್ಕಾಗಿ ಸಾವಿರಾರು ಮರಗಳನ್ನು ಕಡಿದಿದ್ದ BMRCL, ಹಾಗಾಗಿ ಪರ್ಯಾಯವಾಗಿ ಒಂದು 20,000 ಸಸಿಗಳನ್ನು ನೆಡೋದಕ್ಕೆ ಸಜ್ಜಾಗಲಾಗಿದೆ. 3 ವರ್ಷಗಳ ಅವಧಿಯಲ್ಲಿ 4 ಹಂತದಲ್ಲಿ ಸಸಿ ನೆಡೋದಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಸಸಿಗಳನ್ನು ನೆಡೋದಕ್ಕೆ ಸಜ್ಜಾಗಲಾಗಿದೆ. 3 ವರ್ಷ 4 ತಿಂಗಳ ಕಾಲ ನಿರ್ವಹಣೆಗೆ ಷರತ್ತಿನ ಟೆಂಡರ್ಗೆ ಆಹ್ವಾನವನ್ನ ನೀಡಲಾಗಿದೆ. ಮರಗಳಿಗೆ ಕೊಡಲಿ ಹಾಕಿದ್ದ BMRCL ಮೆಟ್ರೋದ 2A 2B ಹಂತದ ಯೋಜನೆಗಾಗಿ 7,252 ಮರಗಳಿಗೆ ಕತ್ತರಿ ಹಾಕಲಾಗಿತ್ತು. 2021 2023ರ ಅವಧಿಯಲ್ಲಿ 3,626 ಮರಗಳಿಗೆ ಕತ್ತರಿ ಹಾಕಲಾಗಿತ್ತು. ನೋಡಿ, 2021ರಿಂದ 2022ರವರೆಗೆ 856 ಮರಗಳ ಸ್ಥಳಾಂತರವನ್ನು ಮಾಡಲಾಗಿದೆ. 2022ರಿಂದ ಜನವರಿ 2023ರವರೆಗೆ ಹಂತ 2A ಮತ್ತು ಹಂತ 2Bಗಾಗಿ ಸುಮಾರು 107 ಮರಗಳನ್ನು ಸ್ಥಳಾಂತರ ಕೂಡ ಮಾಡಲಾಗಿತ್ತು. ಸೊ ಮೆಟ್ರೋಗೋಸ್ಕರ ಇದನ್ನೆಲ್ಲ ಮಾಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಪರ್ಯಾಯವಾಗಿ ಒಂದು ವ್ಯವಸ್ಥೆನ ಮಾಡ್ಕೊಳ್ಬೇಕಲ್ಲ. ಇಡೀ ಬೆಂಗಳೂರಿನಲ್ಲಿ ಬರೀ ಎಲ್ಲಿ ನೋಡಿದ್ರು ಮೆಟ್ರೋ, ಬಿಲ್ಡಿಂಗು, ಮಾಲು ಇದ್ರ ಆಗಲ್ಲ ಅಲ್ಲ. ಉಸಿರಾಟಕ್ಕೆ ನಮಗೆ ಒಳ್ಳೆ ಉತ್ತಮವಾದಂಥ ಸ್ವಚ್ಛವಾದಂಥ ಗಾಳಿ ಬೇಕು ಮತ್ತು ಪ್ರಕೃತಿ ಸಮತೋಲನವಾಗಿರಲೇಬೇಕಾಗತ್ತೆ. ಸೊ ಇದೀಗ ಮಹತ್ವದ ಕಾರ್ಯಕ್ಕೆ BMRCL ಮುಂದಾಗಿದ್ದು, ಮರಗಳನ್ನು ಏನು ಕತ್ತರಿಸಿದ್ರೋ ಅದಕ್ಕೆ ಪರ್ಯಾಯವಾಗಿ ಗಿಡಗಳನ್ನು ನಡೆಸಬೇಕು ಅನ್ನುವಂಥ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದು ಬರೋಬ್ಬರಿ 5.28 ಕೋಟಿ ವೆಚ್ಚದಲ್ಲಿ ಸುಮಾರು ಒಂದು 20,000 ಸಸಿಗಳನ್ನು ನೆಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ಳಲಾಗಿದೆ. ಈ ಮೆಟ್ರೋ ಮಾರ್ಗಕ್ಕಾಗಿ ಸಾವಿರಾರು ಮರಗಳನ್ನು BMRCL ಕಡ್ದಿತ್ತಲ್ಲ, ಅದಕ್ಕೆ ಪರ್ಯಾಯ ಮಾರ್ಗ ಇದು ಸಸಿಗಳನ್ನು ನೆಡೋದು. ಇದನ್ನು ಕೂಡ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹೆಂಗೆ 20,000 ಸಸಿ ತಗೊಂಡು ಒಟ್ರಾಸಿ ನೆಟ್ಬಿಡೋದು ಅಂತ ಅಲ್ಲ, 3 ವರ್ಷ ಅವಧಿ, 4 ಹಂತದಲ್ಲಿ ಸಸಿಯನ್ನ ನೆಡೋದು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸೊ ಹೇಗೆ ಕಡ್ದಿದ್ರೋ ಅದೇ ಥರ ಮರವನ್ನ ಗಿಡವನ್ನ ಬೆಳೆಸಬೇಕು ಅನ್ನುವಂಥ ಪ್ಲಾನ್ ಇದು. ಅದಕ್ಕೆ ಒಂದು 3 ವರ್ಷ ಅವಧಿ ತಗೊಂಡು 4 ಹಂತದಲ್ಲಿ ನೀಟಾಗಿ ಸಸಿಯನ್ನ ನೆಡಬೇಕು ಅನ್ನೋದೊಂದು ಪ್ಲಾನ್. ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಸಸಿಗಳನ್ನ ನೆಡಬೇಕು ಅಂತ ಸಜ್ಜಾಗಲಾಗಿದೆ. 3 ವರ್ಷ 4 ತಿಂಗಳ ಕಾಲ ನಿರ್ವಹಣೆಗೆ ಷರತ್ತಿನ ಟೆಂಡರ್ಗೆ ಆಹ್ವಾನವನ್ನು ಕೂಡ ಕೊಡಲಾಗಿದೆ. ಸುಮಾರು ನೋಡಿ, ಈ ಮೆಟ್ರೋದ 2A 2B ಹಂತದ ಯೋಜನೆಗಾಗಿ 7,252 ಮರಗಳನ್ನು ಕತ್ತರಿಸಲಾಗಿತ್ತು. 2021 2023ರ ಅವಧಿಯಲ್ಲಿ 3,626 ಮರಗಳಿಗೆ ಕೊಡಲಿ ಹಾಕಲಾಗಿತ್ತು. ಸುಮಾರು 2021ರಿಂದ 2022ರವರೆಗೆ 856 ಮರಗಳನ್ನು ಸ್ಥಳಾಂತರ ಕೂಡ ಮಾಡಲಾಗಿತ್ತು. 2022ರಿಂದ 2023ರವರೆಗೆ ಹಂತ 2ಗೆ ಮತ್ತು ಹಂತ 2Bಗಾಗಿ 107 ಮರಗಳನ್ನು ಸ್ಥಳಾಂತರ ಕೂಡ ಮಾಡಲಾಗಿತ್ತು. ಸೊ ಹಾಗಾಗಿ ಅದಕ್ಕೊಂದು ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಳಲಾಗ್ತಾ ಇದೆ.